ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲಡಿ ಆರ್ಕೆಸ್ಟ್ರಾ ತಂಡ ಬಾಗಲ್ಕೋಟ್ ಹಾಗೂ ಅಣ್ಣ ಮುತ್ತಪ್ಪರೈ ಗೋಶಾಲೆ ಜಯ ಕರ್ನಾಟಕ ಸಂಘಟನೆ ವಿಶೇಷವಾದಂಥದ್ದು ಅದರ ಜೊತೆಗೆ ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲ್ಕೋಟ್ ಈ ಕಾರ್ಯಕ್ರಮದ ಪ್ರಾಯೋಜಕರು ಸಮಸ್ತ ಕನ್ನಡ ಕುಲಕೋಟಿಗೆ ಮೂಡಲಿಗೆ ಜನಪದ ಕಲಾವಿದ ಶಿಬಿರಂಗಿ ಮಾಡುವ ಅನಂತ ಕೋಟಿ ನಮನಗಳು ಆತ್ಮೀಯರ ಈ ಬಿಡುಗಡೆ ಬರಕ ಕಾರಣ ಏನರಪ್ಪ ಅಂತಂದ್ರೆ ಇತ್ತಿತ್ತಲಾಗಿ ಅತಿಯಾದಂಥ ಅಶ್ಲೀಲತೆಗಳನ್ನು ತುಂಬಿದಂಥ ಸಾಹಿತ್ಯಗಳು ಹಾಡುಗಳು ಯೂಟ್ಯೂಬ್ ಕಾಮಿಡಿಗಳು ಸಿನಿಮಾ ಆಗಲಿ ಟಿ ವಿ ಚಾನಲ್ದವರಾಗಲಿ ಈ ಅಶ್ಲೀಲತೆಗೆ ಬಹಳ ಮಹತ್ವ ಕೊಡಾಕತ್ತೀರಿ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಾಕತ್ತೀರಿ ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಎಲ್ಲರೂ ನಾವು ನೀವು ಸೇರೂ ಒಳ್ಳೆಯ ಸಮಾಜವನ್ನು ಕಟ್ಟೋನು ಸಮಾಜದ ಸ್ವಾಸ್ಥ್ಯವನ್ನು ಒಳ್ಳೆಯದನ್ನು ಮಾಡೋನು ಅದಕ್ಕೆ ದಯವಿಟ್ಟು ಎಲ್ಲರಿಗೆ ಕಳಕಳಿಯ ವಿನಂತಿ ಈ ಅಶ್ಲೀಲಿತ ಜಾನಪದ ಗೀತೆಗಳಾಗಲಿ ಅಶ್ಲೀಲ ವಿಡಿಯೋ ಕಾಮಿಡಿಗಳಾಗಲಿ ಟಿ ವಿಗಳಲ್ಲಿ ಬರುವಂಥ ಅಶ್ಲೀಲತೆಯನ್ನು ತುಂಬಿ ತುಳುಕುತ್ತಿರುವ ಕೆಲವೊಂದು ಕಾರ್ಯಕ್ರಮಗಳದಾವ ದಯವಿಟ್ಟು ಅದನ್ನಾಗಲಿ ಈ ಸಿನಿಮಾ ರಂಗದಲ್ಲಾಗಲಿ ರಂಗಭೂಮಿಯಲ್ಲಾಗಲಿ ದಯವಿಟ್ಟು ಅಶ್ಲೀಲತೆಯನ್ನು ನಾವು ಬಳಸಿದಾಗ ನಾವು ಕಲಾವಿದರ ಹಾಕಿ ತಪ್ಪು ಕಲ್ಪನೆ ದಯವಿಟ್ಟು ಅಶ್ಲೀಲತೆಯನ್ನು ಬಿಟ್ಟ ಸಾಕಷ್ಟು ನಾವು ಹಾಸ್ಯಗಳನ್ನು ಮಾಡಬಹುದು ಅದಕ್ಕೆ ದಯವಿಟ್ಟು ನಿಮ್ಮಲ್ಲಿ ಕಳಕಳಿ ವಿನಂತಿ ಎಲ್ಲರೂ ಸಮಾಜದವರು ಎಚ್ಚೆತ್ತುಕೊಂಡು ಕೈ ಜೋಡಿಸ್ತಾರ ಸಂಘಟನೆಯವರು ಕೈ ಜೋಡ್ಸಾಕತ್ತಾರ ವಕೀಲರು ಜೋಡ್ಸಾಕತ್ತಾರ ರೈತರು ಜೋಡ್ಸಾಕತ್ತಾರ ನಮ್ಮ ಮಾಜಿ ಯೋಧರು ಕೂಡ ಕೈ ಜೋಡ್ಸಾಕತ್ತಾರ ಎಲ್ಲರಲ್ಲಿ ನಿಮ್ಮಲ್ಲಿ ಕಳಕಳಿ ಮಿನಂತು ಮಾಡ್ಕೋತೀನಿ ನಾವೇನೋ ನಿಮ್ಮ ವಿರೋಧಿಗಳಲ್ಲ ನೀವೇನು ನಮ್ಮ ವಿರೋಧಿಗಳಲ್ಲ ಎಲ್ಲರೂ ಸೇರಿಕೊಂಡು ಒಳ್ಳೆಯ ಸಮಾಜವನ್ನು ಕಟ್ಟೋನು ಈ ಅಶ್ಲೀಲತೆ ಅನ್ನುವಂಥ ಶಬ್ದನ ಅಳಕಿಸಿ ಅಂತ ಕಳಕಳಿಯಿಂದ ನಿಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಬೇಡಿಕೊಳ್ಳುವ ನಿಮ್ಮ ಜನಪದ ಕಲಾವಿದ ಶಬೀರಿಡಾಂಗೆ ಧನ್ಯವಾದಗಳು ಈಗ ನೀವು ಟ್ರೆಂಡಿಂಗ್ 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 ಐಂದ್ರಿ ಹೌದಾ ಟ್ರೆಂಡಿಂಗ್ ಇದ್ರ ಹಾಡುವಂಥ ಹಾಡುಗಳು ಯಾರು ಹಾಡ್ತಾರ ಅದನ್ನು ಹೇಳ್ರಿ ನನಗೆ ಮೊದಲು ಇದೇ ಶಬ್ದಟ ಹಾಂಗೆ ಹಾಡನ ಹಾಡ್ಬೇಕು ಇದೇ ಎಮ್ ಡಿ ಆನಂದ್ ಅವ್ರ ಹಾಡನ ಹಾಡಬೇಕು ಇದ ಪರೇಟ್ ಅವ್ರ ಹಾಡನ ಹಾಡ್ಬೇಕು ನೀವು ಟ್ರೆಂಡಿಂಗ್ ಸ್ಟಾರ್ಗಳಾಗಿದ್ರೆ ಗಳಾಗಿದ್ರೆ ನಿಮ್ಮ ಸ್ವಂತ ಹಾಡ ಹಾಡ್ರಿ ನೋಡು ಮೂರ್ ಮೂರು ಮೂರು ತಾಸು ಕಾರ್ಯಕ್ರಮ ಮಾಡ್ರಿ ಯಾಕಂದ್ರೆ ಹೊಟ್ಟೆಗೆ ಬೆಂಕಿ ಬೀಳ್ತೈತೆ ನಮಗೆ ನಾವು ಯಾವುದೋ ಒಂದು ಕಲ್ಪನೆ ಇಟ್ಕೊಂಡ ಒಳ್ಳೆ ಉದ್ದೇಶ ಇಟ್ಕೊಂಡು ನಾವೊಂದು ಹಾಡ ಬರ್ದಿದ್ರ ಮನುಷ್ಯರ ಹೆಂಗ ಬಂತ ಗೆಳತಿಯತ್ತೀನ ನಾವು ಬರದ್ರ ಯಾವಾಗ ಬರ್ತೀಯ ಗೆಳತಿ ಅಂತೇಳಿ ನೀವು ಬರೆದ್ರೆ ನನ್ನ ಹಾಡ ಆಗಿ ಹೋತ ನಾ ಏನು ಉದ್ದೆ ಶೀಟ್ ಬರ್ದೀನಿ ಅದು ನನ್ನ ಕೂಸದ ನನ್ನ ಕೂಸಿ ಹೆಂಗೆ ಹೇಳಿ ನಾ ಆ ಇಟ್ಟು ಬೆಳೆಸಿದ್ ನನ್ನ ಆ ಕೂಸನ್ನ ತೊಗೊಂಡು ಹೋಗಿ ನೀವು ನಿಮಗೆ ಮನ್ಸು ಹೆಚ್ಚೆ ಆ ಹಾಡ ಹಾಡುದು ನಡು ಬಾಯಿಗೆ ಬಂದಂಗೆ ಬಾಯಿ ಬಚಲ ಮಾಡ್ಕೊಂಡು ಸಿಕ್ಕ ಸಿಕ್ಕಂಗೆ ಮಾತಾಡೋದು ಆ ಹಾಡಿಗೆ ಆ ಮಾತಿಗೆ ಒಂದು ಹಿಟ್ಟರ ಸಂಬಂಧ ಇರ್ತೈತಿ ಇಲ್ಲ ಈಗ ನಾವು ಎಷ್ಟು ತಪಾಕೊತ ಎಲ್ಲ ರೀತಿ ನವರಸಗಳನ್ನು ಆಧಾರವಾಗಿಟ್ಟುಕೊಂಡ ನಾವು ಕ್ಯಾಶೆಟ್ನಾಗ ಹಾಡು ಕಾಲಕ್ಕೆ ನಮಗೆ ಹೇಳಾವ್ರಾ ಕೇಳಾವ್ರಾ ಅನ್ನೋರು ಇದ್ರು ನಾವು ಯಾರು ನಮಗೆ ಏನಾರ ಅಂದ್ರೆ ಏನಾರ ಇದು ಇದತ್ತಲ್ಪ ಹಿರ್ಯಾರ ನಮ್ಮನ್ನು ಬೇದ್ರೆ ಹೆಂಗೆ ಆತು ವಿಚಾರ ಮಾಡಿ ಬರೀತಿದ್ದೆವು ಈಗಾದರೂ ಹೇಳ್ತನ್ನ ಹತ್ತು ಸಾವಿರ ಹಾಡ ಆಡೇನಿ ಒಂದಲ್ಲ ಎರಡಲ್ಲ ಹತ್ತು ಸಾವಿರ ಹಾಡ ಆಡೇನಿ ಇಲ್ಲಿವರೆಗೂ ಹೇಳ್ತೀನ ಈಗಾದರೂ ಒಂದು ಸಾಹಿತ್ಯ ಬರದ್ನಪ್ಪ ಅಂತಂದ್ರೆ ನಾನು ಮುಂದೆ ಯಾವ್ದನ್ನ ತನ್ಬೋದ್ಲ ನಾ ನಾನು ರೂಪಾಯಿ ನೋಡ್ರೆ ಗೊತ್ತಾಕೈತೆ ನಿಮಗೆ ಹತ್ತು ಸಾವಿರ ಹಾಡಿರ್ಬೋದು ಏನು ಪಾಯ ಅಂತ ಅನಿಸ್ತೈತಿ ನಿಮಗೆ ನಾವು ಹಿಂಗೆ ಬಂದೀವಿ ಹಾಂಡಿಂದ ಹಳಿ ಮಂದಿ ನಾವು ಹಿಂಗೆ ಹೋಗವ್ರೆ ಯಾಕಂದ್ರೆ ಸಂಸ್ಕಾರ ಬಿಟ್ಟು ಇಲ್ಲ ನಾವು ಸಂಸ್ಕಾರ ಸಂಸ್ಕೃತಿ ಅನ್ನೋದು ಹಾಳಾಗಿ ಹೋಗೈತಿ ಇದನ್ನು ನಾವು ಪ್ರದೀಪ ನಾವು ಎಲ್ಲರೂ ಮೊದಲಿಂದ ಮಾತಾಡ್ಕೊತಾನೆ ಬಂದಿದ್ದೀವಿ ಹದಿಮೂರು ಹದಿನೈದು ವರ್ಷ ಆಯಿತು ಅತಿರೇಕ ಕೊಂಟೈತೆ ಅತಿರೇಕ ಕೊಂಟೈತೆ ಏನೂ ಉಳಿವಾಲ್ತ ಅನ್ಕೋತ ಬಂದಿದ್ದೀವಿ ನಾವು ಈಗ ಲಾಸ್ಟಕ್ಕೂ ಬತ್ತು ಯಾರ ಕಾಲದಿಂದ ಯಾವ ಕಾಲುಗುಣದಿಂದ ಬತ್ತು ಅವ್ರಿಗೊಂದು ನಮಸ್ಕಾರವೂ ಮಾಡ್ತನ ನಾನು ಯಾಕಂತಂದ್ರೆ ಏನೇನು ಉಳಿಸಿಲ್ಲ ಏನೇನು ಉಳಿಸಿಲ್ಲ ಅದಕ್ಕೆ ಹೇಳ್ತಾನೋ ಆಮೇಲೆ ಇಲ್ಲಿ ತನಕ ನಾವು ಏನು ಮಾತಾಡಿದೀವಪ್ಪ ಅಂತಂದ್ರೆ ಎಲ್ಲರೂ ಕಲಾವಿದರಾಗಿ ಕಲಾವಿದರಿಗೇನ ಬುದ್ಧಿ ಹೇಳಿದೇವು ಸಮಾಜಕ್ಕೆ ಬುದ್ಧಿ ಹೇಳವ್ರ ಯಾರ ಕಲಾವಿದ ಹೇಳಿದಾಗ ಸಮಾಜ ಸುಧಾರಣೆ ಆಕೈತೆ ಜಗತ್ತು ಹಿಂಗೆ ಇರ್ತಿರ್ಕಿಲ್ಲ ಕೈಲಾಸ ಹಾಕಿತ್ತದ ಸಮಾಜ ತಿಳ್ಕೊಬೇಕಲ್ಲ ಯಾರನ್ನ ಕರ್ಸಾಕತ್ತಿ ಇವ್ನ ಕರೆಸಿದ್ರೆ ಏನು ಆಕೈತಿ ನಮ್ಮ ಮಕ್ಕಳ ಮೇಲೆ ಏನು ಪರಿಣಾಮ ಬೀರ್ತೈತಿ ಅನ್ನೋ ಇಲ್ಲ ಐತಿಲ್ ನಿಮಗೆ ಸಮಾಲದವ್ರಿಗೆ ನಾವೇ ಎತ್ತ ಹೇಳಬೇಕು ಅದನ್ನ ಕಲಾವಿದ್ರ ಎಲ್ಲರಿಗೂ ಜವಾಬ್ದಾರಿ ಅನ್ನೋದೈತಿ ಮಹಿಳಾ ಸಂಘಟನೆಗಳು ಅದಾವ ಇಲ್ಲೇ ಬಿಜಾಪುರದಾಗನ ನಾವು ಒಮ್ಮೆ ಕಾರ್ಯಕ್ರಮ ಮಾಡಾಕ್ ಬಂದಾಗ ಒಬ್ರು ಮಹಿಳಾ ಸಂಘಟನೆ ಅವ್ರು ಅಕ್ಕ ಬಂದ್ರ ಏನ್ರಿ ಅಣ್ಣ ನಿಮ್ಮ ಅಂದ್ರ ಭಾಳ್ ಚಂದ ಹಾಡ್ತೀರಿ ಅಣ್ಣ ನಿಮ್ಮ ಹಾಡುಗಳು ಏನ ಅಂತ ಹೇಳ್ರು ಎರಡ್ ನೂರು ರೂಪಾಯಿ ಆಯಾರಕ್ ಕೊಟ್ರ ಅಂತ ಅಂತ ಹಾಡ್ಬೇಡ್ರಿ ಭಯ್ಯ ಅಂದ್ರೆ ಮತ್ತ ಮ್ಯಾಲ ಅಂದ್ರೆ ಮಚ್ಚಲಿ ಪಡ್ಕೊಬೇಕು ನಾವ ಬಾಳ್ ಚಂದ ಹಾಡ್ತೀರಿ ಅನ್ನಾರ ನೀವ ಆದ್ರೆ ಅಂತ ಅಂತಾವ್ ಹಾಡ್ಬೇಡ್ರಿ ಅಂದ್ರೆ ನಾ ಭಾರಿ ಜವಾರಿ ಪೂರಿ ಹಾಡ ಹಾಡ್ತಿದ್ನಿ ಅದಕ್ಕೆ ಒಂದು ಒಂದು ಲೈನ್ ಬರ್ತೈತಿ ಅದ ನೋಡ್ರಿ ಶೃಂಗಾರ ಅಂದ ಮ್ಯಾಲತ್ ಶೃಂಗಾರು ಬೇಕು ಶೃಂಗಾರಕ್ಕೂ ಒಂದು ಮಡಿವಂತಿಕೆ ಐತಿ ನೀವು ಬತ್ಲೆ ತಿರುಗಿರಿ ಅಂದ್ರೆ ಪೂರಾ ಬತ್ಲೈ ನಿತ್ರಿಪಾ ಅಂತಂದ್ರೆ ನಿಮಗೆ ಯಾವ ಕಿಮ್ಮತ್ ಕೊಡೋದ್ ಥೂ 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 ಹತ್ತಾರ ಹಿರ್ಯಾರ ಅದಕ್ ಮದುವೆ ಮಾಡ್ತಾರೆ ನಿಮಗೆ ನಾಲ್ಕು ಗಾಡಿ ನೋಡು ಬಾಳೆ ಮಾಡ್ಲಿ ಸಂಸಾರ ಮಾಡ್ಲಿ ಬದಕ್ಲೆತ್ತ ಮಾಡ್ತಾರ ಏ ನಾವು ಹಾದಿ ಮ್ಯಾಲ ಮಾಡವ್ರ ಅಂದ್ರ ನಿಮ್ಮಂತ ಹುಸ್ಸುಳ್ಳಿ ಮಕ್ಳು ಯಾರದಾರ ಅದಕ್ಕೆ ಎಲ್ಲದಕ್ಕೂ ಶೃಂಗಾರಕ್ಕೂ ಮಡಿವಂತಿಕೆ ಐತಿ ಶೃಂಗಾರ ಎಲ್ಲಿ ಮಾಡಬೇಕು ಎಷ್ಟು ಮಾಡಬೇಕು ಊಟದಾಗ ಉಪ್ಪಿನಕಾಯಿ ಅಂದಂಗೆ ಒಂದು ಊಟನ ತಿನ್ನಕ್ಕಾಗೋದಿಲ್ಲ ಅದಕ್ಕೆ ದ ದಯವಿಟ್ಟು ನಮ್ಮ ಎಲ್ಲ ಕಲಾವಿದರು ನಾವು ಒಂದಾಗಿದ್ದೀವಿ ಇವತ್ತ ನಾವು ಮಾಡಿದೀವಿ ತಪ್ಪ ಆದರೆ ನಾವು ಹಾಡಿದ ಡಬಲ್ ಮೀನಿಂಗ್ ಹಾಡಿದ್ದೀವಿ ಡೈರೆಕ್ಟ್ ಮೀನಿಂಗ್ ಹಾಡಿಲ್ಲ ಇದನ್ನು ತಿಳ್ಕೊರಿ ಯಾಕಂದ್ರೆ ಬಿಡಿಸ್ ಹೇಳಬೇಕಾದ ನಮ್ಮ ಧರ್ಮ ಈಗೇನು ಬ್ಯಾಡಗಪ್ಪ ಟೈಮ್ ಆಗೈತಿ ಇಲ್ಲಿ ಹೋಗ್ಬೇಕವ್ರೆ ಅಯ್ಯಪ್ಪ ಹೊಂಟೋರವ್ರ ಅವ್ರು ಹೋಗ್ಲಾರ ನಾನು ಹೋಗಾವ ನೀ ಕೂತ್ ಮಾತಾಡಕ್ಕೆ ಇಲ್ಲ ನಮಗೆಲ್ಲ ತಾಪಾಗೈತೆ ಹಳಿ ಕಲಾವಿದ್ರಿಗೆ ನಮ್ಮ ಹೆಸರು ಎಲ್ಲ ಕೆಡಸ್ ಆಗತ್ತೀರಿ ಇಷ್ಟು ಮಂದಿ ನೀವು ಹೇಳ್ರಿ ನೀವು ನಿಮ್ಮ ಎದಿ ಮೇಲೆ ಕೈ ಇಟ್ಕೊಂಡು ಹೇಳ್ರಿ ಹಾಡ ಎಲ್ಲ ನಮ್ಮ ಹಾಡ್ತೀರಿ ಎಷ್ಟು ಮಂದಿ ನಮ್ಮ ಹೆಸರು ಹೇಳ್ತೀರಿ ಹೇಳ್ರಿ ಈ ಹಾಡನ ಇವ್ರು ಹಾಡ್ಯಾರು ಅತ್ತೆ ಎಷ್ಟು ಮಂದಿ ಹೇಳ್ತೀರಿ ಹೇಳಿ ಈಗ ಟ್ರೇ ಟ್ರೇಂಡಿಂಗಿದ ಅವ್ರನ್ನ ಹಿಡ್ದ ಹೇಳ್ತಾನ ಈ ಸಾಹಿ ಅಲ್ಲ ಮಾತಿಗೆ ಬಂದು ಹೇಳತ್ತೆ ನಿಮಗೆ ನಿಮ್ಮ ಕೈ ಎತ್ತಿ ಹೇಳೋದು ಬೇಕಾಗಿಲ್ಲ ನನಗೆ ನನಗೆ ಗುರ್ತೈತಿ ಆದ್ರೆ ಏನೈತಿ ಅದು ಯಾರ್ದೈತಿ ಏನೈತಿ ಎಂತೈತಿ ಅದನ್ನ ಹೇಳಬೇಕು ಆ ಹಾಡಿನ ಭಾವನೆ ಏನೈತಿ ಅದನ್ನೂ ಹೇಳ್ಬೇಕಲ್ಲ ಈಗ ಮೊನ್ನೆ ಒಂದು ಕಾರ್ಯಕ್ರಮದಾಗ ಒಬ್ರು ಈಗಿನದ ಇವ್ರು ಸಿಖ್ರು ಕಾರ್ಯಕ್ರಮ ಮಾಡಾಕಿದ್ವಿ ಎಟ್ರಿ ಐದೈದು ಆರಾರು ವರ್ಷದ ಮಕ್ಕಳ ಸಾಯ್ತಾವೇನಬೇಕ ಅವ್ರಿಗೆ ಅವರಿಗೆ ಅನ್ನೋದು ನನಗೆ ಗೊತ್ತಿಲ್ಲ ಅಂಥ ವಯಸ್ಸ ಹುಚ್ಚಿಗೆ ಬಂದ ಹುಚ್ಚಿಗೆ ಅತಿರೇಕ ಕೇಳ್ತಾರ ಆ ನಮ್ದು ಮಕ್ಕಳು ಮಾಡತ್ತವ ಮೂವತ್ತು ವರ್ಷ ಆತ ಕಾರ್ಯಕ್ರಮ ಮಾಡಕ್ ನಾವು ಒಬ್ಬರ ಕೈಲಿ ಏನಾರ ಇವೇನ ಮಗಾನೋತ್ ಅನಿಸ್ಕೊಂಡಿಲ್ಲ ಅನಿಸ್ಕೊಳಗೂ ಇಲ್ಲ ನಾವು ಹಿಂದೂ ಇದ್ದೀವು ಈಗೂ ಅದಿವು ಮುಂದೂ ಬದುಕ್ತೀವಿ ಈಗಿನ ಅವ್ರು ನೀವು ಹೆಂಗೆ ಬದುಕ್ತಿರ ಅನ್ನೋದು ನೋಡ್ಕೋರಿ ಅದಕ್ಕೆ ದಯವಿಟ್ಟು ನಿಮ್ದೊಂದು ಹೆಸರು ಕೆಡ್ಸ್ಕೊಳಾಕ್ತ ನಮ್ಮ ಹಳಬರು ಹೆಸರುಗಳನ್ನ ದಯವಿಟ್ಟು ಕೈ ಮುಗಿದು ಕೇಳ್ಕೊತನು ಹೆಸರು ಕೆಡ್ಸಾಕ್ ಹೋಗಬೇಡ್ರಿ ಆ ಹಾಡು ಏನಿರ್ತೈತಿ ನಿಮಗೆ ಹಾಡಕ್ಕೆ ಬೇಡ ಅನ್ನೋದಿಲ್ಲ ಹಾಡ್ರಿ ಆ ಹಾಡಿದ ಅವ್ರ ಹೆಸರು ಹೇಳ್ರಿ ಆ ಹಾಡಿನ ಭಾವನೆ ಏನೈತಿ ಅನ್ನೋದು ಹೇಳ್ರಿ ಮೊದ್ಲ ಬರೀ ಹುಡುಗಿ ಹುಡುಗಿ ಕನ್ನಡ ಸಾಲಿ ಕಾಲೇಜ್ ಶಾಲೆ ಇದಕ್ಕೆ ಹೈಸ್ಕೂಲ್ ಸಾಲಿ ಇದನ್ನ ಬಿಟ್ಟರೆ ಇಲ್ಲ ಪ್ರತಿಯೊಂದು ಹಾಡ ಮಾಡಿದೀವಿ ಈಗ ನಾವ ಮಾನ್ಯ ಈಗ ನಮ್ಮ ಸಂಬಂಧಗಳು ಹೆಂಗದಾವ ನೋಡ್ರಿಲಿ ನನಗಿತ್ತ ದೊಡ್ಡವ್ರ ನನಗೆ ಅವರ ಭಯ್ಯ ಆತಾರ ಅಣ್ಣ ಆತಾರೋ ನಾ ಅವ್ರಿಗೆ ತಮ್ಮ ಆತನ ಅಂದ್ರೆ ಕಲಾವಿದ್ರೊಳಗೂ ಈ ಭಾವನೆಗಳು ಬೇಕು ನಿಮಗೆ ನಾವು ಮರ್ಯಾದೆ ಕೊಡಬೇಕು ನಮಗೂ ನೀವು ಕೊಡ್ಬೇಕು ಇದೇ ಕಡಿಮೆ ಆಗೈತಿ ಈಗ ನಾನು ಅನ್ನೋದು ಬಿಟ್ಟೈತೆ ನಾ ಅನ್ನೋದನ್ನ ನಾಶನ ಮಾಡ್ತೈತೆ ಕರೆ ಯಾರನ್ನೂ ಉದ್ಧಾರ ಮಾಡೋದಿಲ್ಲ ಅದಕ್ಕೆ ಈ ವೇದಿಕೆ ಮುಖಾಂತರ ನಮ್ಮ ಡಿ ವೈ ಎಸ್ ಪಿ ಸಾಹೇಬರು ಭಾಳ ಚಂದ ಮಾತಾಡ್ರು ಯಾಕಂದ್ರೆ ಅವ್ರ ಅವರ ಅಧ್ಯಯನ ಅವರ ಜ್ಞಾನ ಅವರ ಒಂದೊಂದು ನುಡಿ ಅಕ್ಷರಶಃ ನಾವು ಎಲ್ಲರೂ ಕಲ್ಕೋಬೇಕು ಅದಕ್ಕೆ ನಾವು ಕಲಾವಿದರ ಪರವಾಗಿ ಸಮಾಜಕ್ಕೆ ಕಳಕಳಿಯನ್ನು ಬಿಡ್ಕೊತನು ನೀವು ಸುಧಾರಿಸ್ರಿ ಜನ ಮರಳು ಜಾತ್ರೆ ಮರಳು ಅಂದಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಯಾಕಂದ್ರೆ ಒಬ್ಬ ಕಲಾವಿದ ತಾನ ಬೆಳ್ದುಲ್ಲ ನೀವು ಮುಂದೆ ಕುತ್ ಚಪ್ಪಾಳೆ ಬರದಾಗ ನೀವು ಆಯಾರ ಕೊಟ್ಟಾಗ ನೀವು ಹುಚ್ಚದು ಕುಣದಾಗನ ಕಲಾವಿದ್ರು ಬೆಳೆದಿರ್ತಾನ ಆದ್ರಾ ಮಾಡಾಕತ್ತಿದ್ ಏನೈತಿ ಅನ್ನೋದು ನೀವು ನೋಡ್ರಿ ಯಾಕಂದ್ರೆ ನಿಮ್ಮ ಮನೆಯವರು ಅವ್ರಿಗೆ ಬಂದಿರ್ತಾರೆ ಕಾರ್ಯಕ್ರಮ ನೋಡಕ್ಕ ದಯವಿಟ್ಟು ಸಮಾಜಕ್ಕೆ ಇದೊಂದು ಕಳಕಳಿ ವಿನಂತಿ ಐತಿ ಈಗ ಅದಾನೆ ಇಲ್ಲಿಯ ಪುಂಡ್ಲಿಕ್ ಕದಾನ ನಮ್ಮ ಹನುಮಂತ್ ಲಮಾನಿ ಬೇರೆ ಹಾಡ ಹಾಡುದಲ್ಲ ತತ್ವ ತತ್ವದ ಸಂದೇಶ ಇದ್ರೆ ಅಷ್ಟ ಹಾಡ್ತಾನ ಆತ್ಮ ಸಾಕ್ಷಿ ಅನ್ನೋದೊಂದು ಐತಿ ಅದು ಸಾಯಬಾರದ ಆತ್ಮ ಸಾಕ್ಷಿ ಸಾಯ್ತು ನೀವು ಸತಾಂಗನ ಅದಕ್ಕೆ ಈ ಒಂದು ಒಳ್ಳೆಯ ಸಂಘಟನೆ ಐತಿ ಕುಮಾರ್ ಮಾಡಿದಾನ ಎಲ್ಲ ತಂಡ ಮಾಡೈತೆ ಇದ್ರೊಳಗೆ ಇನ್ನೂ ಹೊಸೊಬ್ಬರೂ ಸೇರಿಸ್ಕೋರಿ ಕಲಾವಿದರು ನಮ್ಮ ಮನಸ್ತಾಪಗಳನ್ನು ದೂರ ಮಾಡ್ಕೋರಿ ಮುಂದಾಗಿ ನಿಂತು ಯಾರ್ಯಾರು ನೀವು ಮಾಡೋರು ಇರ್ತೀರಿ ಎಲ್ಲಾರಿಗೂ ನಾವು ಬೆನ್ನೆಲವಾಗಿ ನಿಲ್ತೀವಿ ನೀವು ಎಲ್ಲಿ ಅಲ್ರಿ ದಿಲ್ಲಿಗೆ ಇಲ್ರಿ ನೀವು ಎಲ್ಲಿ ಕರೆದ್ರೂ ನಾವು ಬರ್ತೀವಿ ನೀವು ಹೇಳಿದಂಗೆ ಯಾರು ರೊಕ್ಕ ಕೊಡೋದು ಬೇಡ ನಾವ ಸ್ವಂತ ಖರ್ಚು ಮಾಡಿ ನಾವು ಬರ್ತೀವಿ ಯಾಕಂದ್ರೆ ನಮ್ಮ ನಮ್ಮ ಹೆಸರ್ಸೋದಕ್ಕೆ ಅಳಗಾಲಾಗಿ ಹೊಂಟಾವು ಅದಕ್ಕೆ ಇನ್ನು ಈ ಸಂಘಟನೆ ಮುಖಾಂತ್ರ ಒಳ್ಳೆ ಸಂದೇಶಗಳು ಹೋಗ್ಯಾವ ನಾನು ಏನಾದರೂ ಶಿತಿಗೆದ ಯಾರಿಗ್ಯಾರ ಮಾತಾಡಿದ್ನಪ್ಪ ಅಂದ್ರೆ ದಯವಿಟ್ಟು ನನಗೆ ಕ್ಷಮಿಸ್ರಿ ಅಂತ ಹೇಳಿ ಕೇಳ್ಕೊಂತ ಈ ಒಳ್ಳೆ ಕಾರ್ಯ ನಡೆದದ ಅಪ್ಪನ ಈ ಶರಣರ ನಾಡಿನೊಳಗೆ ಒಳ್ಳೆ ಕೆಲಸ ಆಗ್ಯದ ನಡೆದದ ಈ ಕಾರ್ಯ ಗುರಿ ಮುಟ್ಟ ತನಕ ಹಿಂಗ ಇರ್ಲಿ ಎಲ್ಲರೊಳಗೆ ಒಕ್ಕಟ್ಟಿರಲಿ ಈ ಸಂಘಟನೆಗೆ ಶುಭ ಆಗಲಿ ಅಂತ ಹೇಳ್ಕೊಂತ ಎರಡು ಮಾತಿಗೆ ಮಂಗಳ ಹಾಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ರಾಯಭಾಗದಲ್ಲಿ ನಡೆಯುವಂಥ ಈಹೊಳೆ ಗಾಯನ ಪ್ರತಿಭಾ ಸೀಸನ್ ಒಂಬತ್ತು ಹಾಡುವ ಕೋಗಿಲೆಗಳಿಗೆ ಅದ್ಭುತವಾದಂಥ ಒಂದು ವೇದಿಕೆ ಆ ವೇದಿಕೆಯಲ್ಲಿ ಸಾಕಷ್ಟು ಕಲಾವಿದರು ಹಾಡಿ ಇವತ್ತು ಸರಿಗಮಪ್ಪ ಹಾಗೂ ಕಲರ್ಸ್ ಕನ್ನಡದಲ್ಲಿ ಸಾಕಷ್ಟು ಹೆಸರನ್ನು ಮಾಡಿದ್ದಾರೆ ಅದಕ್ಕೆ ಯಾರ್ಯಾರ ಕಲಾವಿದರು ಅಂದ್ರೆ ವಯಸ್ಸಿನ ಮಿತಿ ಹದಿನೈದನ ವಯಸ್ಸು ಹಿಡ್ಕೊಂಡು ಮೂವತ್ತೈದರೊಳಗೆ ಇರ್ತೈತಿ ಪ್ರತಿಯೊಬ್ಬರು ತಾವೆಲ್ಲ ಭಾಗವಹಿಸ್ಬೋದು ಆ ಕಾರ್ಯಕ್ರಮದಲ್ಲಿ ಕ್ರೇಜಿಸ್ಟಾರ್ ರವಿಚಂದ್ರನ್ ಅವರು ಬರ್ತಾ ಇದ್ದಾರೆ ದಯವಿಟ್ಟು ಬಂದು ನೀವು ಭಾಗವಹಿಸಿ ಬಹುಮಾನ ಗೆಲ್ಲ ಅಂತ ಹೇಳ್ತಾ ಹಾಗೇನೆ ಈ ಲೈವ್ ನಮ್ಮ ಯಬಾಗಿ ಎಮ್ ಎಲ್ ಎ ಸಾಹೇಬರು ಈ ವೈಲಿನ್ ಲೈವ್ ನೋಡತಾರ ಲೈವ್ ನೋಡಿ ಏನಂದ್ರೆ ಅವರು ಸರ ನನಗೆ ನಮ್ಮ ಮಾಮಾ ಅಂತನ್ರಿ ಅವ್ರಿಗೆ ನನಗೂ ಅವ್ರ ಮಾಮ ಅಂತಾರ ಮಾಮ ನಿಮ್ ಬಾಜು ಕಾಲ ಕೂತಾರಲ್ರಿ ಎಚ್ ಬಿ ಪರಿಟ್ ಅವರ ಈ ಸಲ ಅವ್ರ ರಾಜ್ಯ ಮಟ್ಟದ ಕರ್ನಾಟಕ ಕಲಾರತ್ನ ಪ್ರಶಸ್ತಿಯನ್ನ ಕೊಡ್ನೂ ಅಂತೇಳಿ ಈಗ ಹೇಳಿ ಅನೌನ್ಸ್ ಯಾರ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು ಮುಂಚಿತವಾಗೇನ ತಮ್ಮಗನ ಶುಭಾಶಯಗಳನ್ನ ಹೇಳ್ತನು ಇನ್ನೊಂದು ಮಾತು ಏನು ಹೇಳಬೇಕಾಗಿತ್ತು ಅಂದ್ರೆ ಅರು ನಮೂರಕ್ಕೆ ಬಂದೈತಿ ಅರವತ್ತೆರಡರ ಅದ ನಾವು ಹಾಡಿದ್ದ ಅಂದ್ರೆ ನಾವು ಕಲಾವಿದರು ಅಷ್ಟ ಮಾತಾಡತ ಇದ್ವಿ ಇದನ್ನ ಸಮಾಜ ಮಾತಾಡ್ಲಿ ಅಂತ ಯಾಕೆ ಹೇಳಾಕತ್ತಂದ್ರ ಹೋದ ವರ್ಷ ಒಂದು ಅಪ್ಪನ ಹಾಡ ಮಾಡಿದ್ನಿ ಹೋದ ವರ್ಷ ಒಂದು ಅಪ್ಪನ ಹಾಡ ಮಾಡಿದ್ನಿ ಆ ಹಾಡ ಈಗ ಒಂದು ವರ್ಷದ ನಂತರ ಐದು ಲಕ್ಷ ಏಳು ಸಾವಿರ ಮಂದಿ ನೋಡ್ಯಾರು ಅದ ಈಗಿನ ಏನು ಹಾಡಾಕತ್ತಾರ ಇಂಥ ಶಬ್ದಗಳನ್ನ ಹಾಕೊಂಡು ಹಾಡಾತಾರ ಅವ ಕೋಟಿ ಗಟ್ಲೆ ನೋಡತ್ತಾರ ಮಿಲಿಯನ್ ಗಟ್ಲೆ ನೋಡಾತಾರ ಇದ್ರಾಗ ಕಲಾವಿದರ ತಪ್ಪೋ ಸಮಾಜದ ತಪ್ಪೋ ಸಮಾಜ ಕೂತು ವಿಚಾರ ಮಾಡಬೇಕ ಯಾಕ ಅಪ್ಪನ ಹಾಡ ಹಾಡ್ಯನ ಪಾವು ಅದನ್ನ ಅದನ್ನ ಮಿಲಿಯನ್ ಗಟ್ಲೆ ನೋಡ್ಬೇಕಾಗಿತ್ಲ ನೀವು ನೋಡುವರಿ ಅಂದ್ರ ಕಲಾವಿದರ ನೀವು ಕೆಡಸ್ ಆಗತ್ತೀ ಅದಕ್ಕೆ ನಿಮಗೂ ಜವಾಬ್ದಾರಿ ಐತಿ ದಯವಿಟ್ಟು ಅದನ್ನ ಮಾಡುವಡ್ರಿ ನಾವು ಹಿಂದ ಎಲ್ಲ ರೀತಿ ತಾಯಿ ತಂದೆ ಬಂಧು ಬಳಗ ಹುಡುಗಿ ಹಿಡ್ಕೊಂಡ ಯೋಧರದ ಸಮಸ್ಯೆ ಬಂದಾಗ ಕಾರ್ಗಿಲ್ ಸಮಸ್ಯೆ ಬಂದಾಗ ಕಾರ್ಗಿಲ್ ಹಾಡನೂ ಮಾಡಿದ್ದೀವಿ ನಮ್ಮ ಅವರ ಆಲಮಟ್ಟಿ ಮುಳುಗಡೆ ಸಮ ಸಮಸ್ಯೆ ಬಂದಾಗ ಅದರದ್ದು ಹಾಡಿದ್ದೀವಿ ರೈತರ ಸಮಸ್ಯೆ ಬಂದಾಗ ಅದರದ್ದು ಹಾಡಿದ್ದೀವಿ ಮಹಾಪುರ ಬಂದಾಗ ಅದರದ್ದು ಹಾಡಿದ್ದೀವಿ ಸಮಾಜದಾಗಿ ಏನೋ ಒಂದು ಸಮಸ್ಯೆ ಬಂದರೂ ಆ ಸಮಸ್ಯೆಯನ್ನು ಎತ್ತಿ ನಾವು ಹಾಡಿದ್ದೀವಿ ಸಮ ನಮಗೆ ಸಮಾಜ ಒಂದು ಜವಾಬ್ದಾರಿ ಕೊಟ್ಟೈತಿ ಅದಕ್ಕೆ ಮತ್ತೊಂದು ಸಾರಿ ದಯವಿಟ್ಟು ಒಗ್ಗಟ್ಟಾಗಿ ಚೆಂದಾಗಿ ಇದನ್ನು ಮುಂದುವರೆಸ್ಕೊಂಡೋಗು ಇಲ್ಲಿ ಯಾರು ಬಂದಿಲ್ಲ ಅವರು ನಮ್ಮವ್ರನ್ನ ಅದಾರ ಯಾಕಂದ್ರೆ ಒಬ್ಬೊಬ್ಬರಿಗೆ ತಿಳ್ಕೊಳಕೆ ಸ್ವಲ್ಪ ಟೈಮ್ ಎತ್ತೈತೆ ಅವ್ರ ಬಗ್ಗೆ ಕೆಟ್ಟ ಭಾವನೆ ಅಪ್ಪನ ಐತ್ರಿ ಅದ್ರು ಹಾಡಿನ ಹೆಸರ ಅಪ್ಪ ಆ ನಮಗೆ ನೆನಪು ಒಂದು ಆಗೋದಲ್ವ ಅಪ್ಪ ಇನ್ನೊಂದು ನಮ್ಮ ತಮ್ಮನ ಲೈನ್ ಮೇಲೆ ಒಂದು ಹಾಡಿದ್ ನಾನು ಯಾವ್ದು ಅಂದ್ರೆ ಅಪ್ಪ ಮಗನ ಪಾಲ ತಾಯಿ ಕಿರಿ ಮಗನ ಪಾಲ ಅಪ್ಪ ಮಗನ ಪಾಲ ತಾಯಿ ಮಗನ ಪಾಲ ಮಕ್ಕಳು ಹೆಂಡ್ರ ಪಾಲ ಬಂತೋ ಎಪ್ಪ ಎಂಥ ಕಲಿಗಾಲ ತುಂಬಿದ ಮನೆತನ ದಿಕ್ಕ ಪಾಲ ಬಂತೋ ತಂಪ ಎಂಥ ಕಲಿಗಾಲ ತುಂಬಿದ ಮನೆತನ ದಿಕ್ಕ ಪಾಲ ಧನ್ಯವಾದಗಳು ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡ ಬಾಗಲಕೋಟೆ ಹಾಗೂ ಸರ್ವಶ್ರೇಷ್ಠ ಕ್ರಿಯೇಷನ್ ಸಾಂಸ್ಕೃತಿಕ ಸಂಸ್ಥೆ ಅಣ್ಣ ಮುತ್ತಪ್ಪರೈ ಕೋಶಾಲೆ ಹಾಗೂ ಜಯ ಕರ್ನಾಟಕ ಸಂಘಟನೆ ಬಾಗಲಕೋಟೆ ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟೆ